ಯಾವ ಊರವ್ರದ್ದು?
ದುಮ್ಮಳ್ಳಿ.
ಹೌದಾ? ಅಲ್ಲೆಲ್ಲಿ ಮನೆ?
ZP ಅಲ್ಲೇ ದೇವಸ್ಥಾನ ಎದುರುಗಡೆ ಆಪೋಸಿಟ್.
ಏನು ಹೆಸರು ಅವ್ರದ್ದು? ತನು ಅವ್ರ ಹೆಸರು?
ಇದು ಕವಿತಾ.
ಅಲ್ಲ, ಇವ್ರ ಅಧ್ಯಕ್ಷರು.
ಹನುಮಾನ್.
ಹೇಳಿ
ಗೊತ್ತಾಯ್ತು, ಒಂದು ಆಕ್ಸಿಡೆಂಟಲ್ಲಿದ್ದೀನಿ, ಏನೋ ಇಂಪಾರ್ಟೆಂಟ್ ಇಲ್ಲ.
ನಾನು MP ಅವ್ರ ಹತ್ರ ಮಾತಾಡ್ತೀನಿ, ಪ್ಲಸ್ ಅಲ್ಲಿನ ಇವ್ರಿಗೆ ಅಧಿಕಾರಿಗಳಿಗೆ ಇಮಿಡಿಯೇಟ್ ಆಗಿ ಮಾತಾಡ್ತೀನಿ.
ಹೇಳು.
ಅಲ್ಲಿ ರಸ್ತೆ ಅಗಲೀಕರಣ ಮಾಡಕ್ಕಂತೂ ಹಾಗೆ ಬಿಟ್ಟಿದ್ದಾರೆ. ಆಮೇಲೆ ಈ ಕಡೆಯಿಂದ ಹೋಗ್ಬೇಕಾರೆ ಡಿವೈಡ್, ಆಮೇಲೆ ಈ ಕಡೆಯಿಂದ ಭದ್ರಾವತಿ ಕಡೆ ಹೋಗ್ಬೇಕಾರೆ ಅದು ರಾಂಗ್ ಸೈಡಲ್ಲೇ ಹೋಗ್ತಾರೆ ಜನ.
ಬುದ್ಧಿ ಬೀಳ್ತಿದ್ದಾರೆ.
ಅನುಕೂಲ ಮಾಡಿಕೊಟ್ರೆ ಸರಿ, ಇಲ್ಲಾರ ರೋಡ್ ಬಂದ್ ಮಾಡ್ತೀವಿ ನಾವು, ಹೈವೇನೇ ಬಂದ್ ಮಾಡ್ತೀವಿ ನಾವು.
ಬೇಡ ಬೇಡ, ಅದ್ರ ಅವಶ್ಯಕತೆನೇ ಇಲ್ಲ ನಮಗೆ.
ದಿನಕ್ಕೊಬ್ಬೊಬ್ರು.
24ನೇ ತಾರೀಕು ಮದುವೆ ಫಿಕ್ಸ್ ಆಗಿತ್ತು. ಕಳೆದ 1.5 ತಿಂಗಳ ಹಿಂದೆ ಎಂಗೇಜ್ಮೆಂಟ್ ಆದಂಥ ಒಬ್ಬಳು ಹುಡುಗಿ ಕವಿತಾ ಅಂಥೇಳಿ ಇವತ್ತು ಕಾರ್ಯಕ್ಕೆ ಆಸ್ಪತ್ರೆಗೋಸ್ಕರ ಡ್ಯೂಟಿಗೋಸ್ಕರ ಬರಬೇಕಾದ್ರೆ ಅವರ ತಮ್ಮ ಅವ್ರನ್ನ ಬಸ್ಸಿಗೆ ಡ್ರಾಪ್ ಮಾಡಬೇಕಾದ್ರೆ ಎದುರುಗಡೆಯಿಂದ ವೆಹಿಕಲ್ ಟಚ್ ಆಗಿ ಅವಳು ಬಿದ್ದಿದ್ದಾಳೆ. ಬಿದ್ದಾಗ ಅವಳ ಮೇಲೆ ಬಸ್ಸು ಹರಿದು ಹೋದ್ರಿಂದ ಅವಳು ಮೃತಪಟ್ಟಿದ್ದಾಳೆ. ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ. ಬಟ್ ಆದರೆ ಇವತ್ತಿನ ಆ ಸನ್ನಿವೇಶವನ್ನು ನೋಡಿದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಆ ಊರಿನ ಜನಕ್ಕೆ, ಸುತ್ತಮುತ್ತ ಜನಕ್ಕೆ ಅನ್ಯಾಯ ಆಗ್ತಿದೆ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಇವರೆಲ್ಲ ಆ ವೆಹಿಕಲ್ ಯೂ ಟರ್ನ್ ಹಾಕ್ಕೊಂಡು ಹೋಗೋಕ್ಕೆ ಅಂದರೆ ಅರ್ಧ ಕಿಲೋಮೀಟ್ರ್ ದೂರ ಹೋಗಬೇಕು. ಅಲ್ಲಿ ಹೋಗೋದಕ್ಕೋಸ್ಕರ ರಸ್ತೆ ಸಣ್ಣದಿದೆ, ಅಕ್ವಿಸಿಷನ್ ಆದರೂ ರಸ್ತೆ ಕಾರ್ಯ ವಿಳಂಬವಾಗಿದೆ ಅಂತ ಮಾಹಿತಿ ಬಂದಿದೆ. ಅದನ್ನು ತುರ್ತಾಗಿ ಅದನ್ನು ಸರಿ ಮಾಡೋದಕ್ಕೆ ಪ್ರೆಷರ್ನ ಖಂಡಿತವಾಗ್ಲೂ ಇಲ್ಲಿನ ಏನು ಜನಪ್ರತಿನಿಧಿಗಳಿಗೆ ಹಾಕ್ತೀನಿ, ಮಾತಾಡ್ತೀನಿ. ಬಟ್ ಆದರೆ ಇವತ್ತು ನಿಜವಾಗ್ಲೂ ಈ ಕೇವಲ ಒಂದು ವಾರದೊಳಗೆ ಅವಳದು ಮದುವೆ ಫಿಕ್ಸ್ ಆಗಿತ್ತು. ಇವತ್ತು last day, working last day ಹೋಗಿ ಬರೋಣ ಅಂಥೇಳಿ ಆಸ್ಪತ್ರೆಗೆ ಡ್ಯೂಟಿಗೋಸ್ಕರ, ಅದು ನಮ್ಮ ಆಸ್ಪತ್ರೆಗೆ ಬರಬೇಕು ಅಂತ ಹೇಳಿ ಹೊರಟಿದ್ದಂಥ ಹುಡುಗಿಗೆ ಈ ಥರ ಆಗಿದ್ದು ಭಾಳ ಅನ್ಯಾಯ ಮತ್ತು ಭಾಳ ದುಃಖನೂ ಆಗಿದೆ. ಈ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಆ ಊರಿನ ಜನರಿಗೆ ಈ ಎನ್ಕ್ವೈರಿ ಮಾಡಿದಾಗ ಸುಮಾರಷ್ಟು ಅಪಘಾತಗಳು ಆಗಿದೆ.
ಆ ಹುಡುಗಿಯರ ಮದುವೆ ಆಗುವಂಥ ಹುಡುಗನೂ ಕೂಡ ಅದೇ ದಾರಿಯಲ್ಲಿ 1.5 ತಿಂಗಳಿಂದ ಆಕ್ಸಿಡೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಭಾಳಷ್ಟು ಆಕ್ಸಿಡೆಂಟ್ ಆಗಿದ್ದು ಪ್ರೂಫ್ ಕೂಡ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರದಿಂದ ಇಮ್ಮಿಡಿಯೇಟಾಗಿ ಅದಕ್ಕೆ ಆ್ಯಕ್ಷನ್ ತಗೋಬೇಕು. ಅದು ರೋಡ್ ವೈಡ್ನಿಂಗ್ ಕೆಲಸ ಬೇಗ ಆಗಬೇಕು, ಸೂಕ್ತ ಕ್ರಮ ಆಗಬೇಕು ಅಂತ ಒತ್ತಾಯಿಸ್ತೇನೆ.
ಕವಿತಾ ಅಂಥೇಳಿ MSc graduate distinction ಪಾಸಾಗಿ ಸರ್ಜಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ಲು. ತುಂಬ ಬಡತನದಲ್ಲಿ MSc ಮಾಡಿರುವಂಥ ಹುಡುಗಿ ಅವಳು. ಅವಳದು 24ನೇ ತಾರೀಕು ವಿವಾಹ ಇತ್ತು. ಇದು ಮಲೋಪದ ಹುಡುಗನಿಗೆ ವಿವಾಹ ಫಿಕ್ಸ್ ಆಗಿತ್ತು. ಇನ್ವಿಟೇಷನ್ನು ಎಲ್ಲ ಪ್ರಿಂಟ್ ಆಗಿದೆ. ಸಂಪೂರ್ಣ ಮದುವೆ ಕಾರ್ಯಗಳ ಮುಗ್ದಿತ್ತು. ಇವತ್ತು ಲಾಸ್ಟ್ ಡೇ ಅವಳು ಡ್ಯೂಟಿಗೆ ಹೋಗಿ ಲೀವ್ ಹಾಕಿ ಬರ್ತೀನಿ ಅಂತ ಹೋಗಿದ್ಲು ಅವಳು. ಈ ಅವಳು ಸಾವಿಗೆ ಕಾರಣ ಮಹತ್ವವಾದದ್ದು ಅಲ್ಲಿ ಡಿವೈಡರ್ ಸಮಸ್ಯೆ ಇದೆ. ರಸ್ತೆ ಅಗಲೀಕರಣ ಆಗಬೇಕು. ಡಿವೈಡರು ಸುಮಾರು ದುಮ್ಮಳ್ಳಿ ಕಡೆ ಹೋಗ್ತಾ ಊರಿಗೆ 10 ಹಳ್ಳಿಗಳ ಜನ ಅಲ್ಲಾಸೆ ಓಡಾಡ್ತಾರೆ. ಕಿರಿದಾದ ರಸ್ತೆ ಇದೆ. ರಸ್ತೆ ಅಗಲೀಕರಣ ಅಂತೇಳಿ ರಸ್ತೆ ಅಗಲೀಕರಣ ಆಗಿಲ್ಲ ಅಲ್ಲಿ. ಅದಕ್ಕೆ ಹೈವೇನವರು ಮತ್ತು ಟ್ರಾಫಿಕ್ನವರು ಇಬ್ಬರೂ ಸೇರಿಕೊಂಡು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅಲ್ಲಿ ಜನಗಳಿಗೆ. ಈ ಹಿಂದೆ ಸುಮಾರು ಅಪಘಾತಗಳಾಗಿದ್ದಾವೆ. ಕಾಲು ಮುರಿಯೋದು, ಕೈ ಮುರಿಯೋದು ತುಂಬ ಆಗಿದ್ದಾವೆ. ದುಮ್ಮಳ್ಳಿ ಕಡೆಯಿಂದ ಶಿವಮೊಗ್ಗ ಬಂದರೆ ಸಡನ್ನಾಗಿ ಅಲ್ಲಿ ಫುಟ್ಪಾತ್ ತೆರವು ಮಾಡಿಲ್ಲ ಮತ್ತು ತುಂಬ ಅಗಲೀಕರಣ ತುಂಬ ಕಡಿಮೆ ಇದೆ ಅಲ್ಲಿ. ಅವ್ಳು ಡ್ಯೂಟಿ ಹೋಗ್ಬೇಕಾದ್ರೆ ಬಿಡಕ್ಕೆ ಹೋಗೋದ್ರಲ್ಲಿ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿದೆ. ಒಬ್ಬ ಬಡ ವಿದ್ಯಾರ್ಥಿನಿ ಇವತ್ತು ಅವರಿಗೆ ತಂದೆ ತಾಯಿಗೆ ನೆರವಿಲ್ದಂಗೆ ತುಂಬ ಅಪಘಾತವಾಗಿದೆ. ದಯವಿಟ್ಟು ಟ್ರಾಫಿಕ್ನವರು ಮತ್ತು ಹೈವೇನವರು ಎರಡೂ ವೈಜ್ಞಾನಿಕವಾಗಿ ಅದನ್ನು ರಸ್ತೆ ಅಗಲೀಕರಣದ ಬಗ್ಗೆ ಮತ್ತು ಜನಗಳು ಓಡಾಟದ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕಿ ಅದನ್ನು ಅಗಲೀಕರಣ ವ್ಯವಸ್ಥೆ ಮಾಡಬೇಕು. ಇವತ್ತು ಆ ಅಗಲೀಕರಣ ಮೊದಲೇ ಆಗಿದ್ದರೆ ಈ ಅಪಘಾತ ಆಗ್ತಿರ್ಲಿಲ್ಲ. ಈ ಹಿಂದೆನೂ ತುಂಬ ಅಪಘಾತಗಳಾಗಿದ್ದಾವೆ. ಹಾಗಾಗಿ ಮತ್ತು ದುಮ್ಮಳ್ಳಿ ಕಡೆಯಿಂದ ರೈಟ್ ಸೈಡು ಭದ್ರಾವತಿ ಕಡೆ ಹೋಗ್ಬೇಕಾದ್ರೆ 1 ಕಿಲೋಮೀಟ್ರು ಟರ್ನ್ ಮಾಡ್ಬೇಕಂತ ಹೇಳಿ ಜನ ಸುಮ್ಮನೆ ರಾಂಗ್ ಸೈಡಲ್ಲಿ ಹೋಗ್ಬಿಡ್ತಾರೆ. ಅಲ್ಲೂ ರಾಂಗ್ ಸೈಡು ಸಹ ವೈನ್ ಶಾಪ್ ಇದೆ ಮತ್ತು ರಸ್ತೆ ಅಗಲೀಕರಣ ಆಗಿಲ್ಲ, ತುಂಬ ಕ್ರೌಡ್ ಆಗಿರುತ್ತೆ. ಹಾಗಾಗಿ ಟ್ರಾಫಿಕ್ನವರು ದಯವಿಟ್ಟು ಟ್ರಾಫಿಕ್ CPI ಸಾಹೇಬರು, ದೇವರಾಜ್ ಸಾಹೇಬರು ಅದನ್ನು ಸಂಪೂರ್ಣ ಮಾಹಿತಿ ತಗೊಂಡು ಸಾರ್ವಜನಿಕವಾಗಿ ಓಡಾಡಲಿಕ್ಕೆ ಏನಾಗಬೇಕು ಅವರ ಹೈವೇ ರೂಲ್ಸ್ ಪ್ರಕಾರನೇ ಮಾಡಿ ಇಂಥ ಅಪಘಾತಗಳು ಮುಂದೆ ಆಗಬಾರ್ದು. ಇಂಥ ಬಡ ವಿದ್ಯಾರ್ಥಿಗೆ ಅವರಿಗೆ ಆಶ್ರಯ ಇಲ್ದಂಗೆ ತಂದೆ ತಾಯಿ ಆಗಿದ್ದಾರೆ. ಯಾರೋ ಕಷ್ಟಪಟ್ಟು ಒಬ್ಬರ ಹೆಣ್ಮಗಳು, ಸಣ್ಣ ಸಮಾಜದ ಹೆಣ್ಮಗಳು MSc ಓದಿಯಾರ ಅಂತ ಹೇಳಿದ್ರೆ ಅದು ಡಿಸ್ಟೆನ್ಸಲ್ಲಿ ತುಂಬಾ ವಿರಳ ಅಂಥವು ಕೇಸ್ಗಳು. ಅಂಥವು ಇಂಥ ಅಪಘಾತ ಆಗಿ ಹಿಂಗೆ ಆಗ್ಬಿಟ್ರೆ ತಂದೆ ತಾಯಿಗೆ ನಾಳೆ ನೋಡ್ಕೊಳಕ್ಕೆ ಆಗೋದೇ ಇಲ್ಲ. ಹಾಗಾಗಿ ದಯವಿಟ್ಟು ಸರ್ಕಾರ ಮತ್ತು ಸೂಕ್ತ ಕ್ರಮಗೊಂಡು MP ಸಾಹೇಬ್ರೆ, ತಾವು ದಯವಿಟ್ಟು ಬಂದು ಸ್ಥಳ ಪರಿಶೀಲನೆ ಮಾಡಿ ನಿಜವಾಗ್ಲೂ ಹೈವೇನವರಿಗೆ ಮತ್ತು ಟ್ರಾಫಿಕ್ನವರು ಡೈರೆಕ್ಷನ್ ಕೊಡ್ಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತೀನಿ.